ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಭಕ್ತರೇ, ಯೇಸು ಸ್ವಾಮಿಯ ಕೃಪೆಯುಳ್ಳ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಅನುದಿನದಂತೆ ಈ ದಿನವೂ ಕೂಡ ಕರ್ತನ ಪಾದ ಸನ್ನಿಧಿಗೆ ಬಂದು ಆತನ ಜೀವವುಳ್ಳ ನುಡಿಗಳನ್ನು ನಾವು ಧ್ಯಾನ ಮಾಡಿಕೊಳ್ಳುತ್ತಾ ಇದ್ದೇವೆ. ದೇವರಿಗೆ ಸ್ತೋತ್ರ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ಕರ್ತನ ಕೃಪೆಯು ಆಶೀರ್ವಾದವು ಸಹಾಯವು ನಿಮಗೆ ಲಭಿಸುತ್ತಿದೆಯಲ್ವ? ಯೇಸುವಿಗೆ ಸ್ತೋತ್ರ. ಪ್ರಿಯ ದೇವಜನವೇ, ಮಾನವರು ಈ ಭೂಮಿಯಲ್ಲಿ ಹುಟ್ಟಿದಾಗ ಅಳುತ್ತಾ ಹುಟ್ಟುತ್ತಾರೆ ಹೊರತು ನಗುತ್ತಾ ಹುಟ್ಟುವುದಿಲ್ಲ. ಯಾಕೆಂದರೆ ಈ ಲೋಕವು ಪಾಪಮಯ, ದುಷ್ಟದ್ದು, ಕೆಟ್ಟದ್ದು, ನಮಗೆ ಕಣ್ಣೀರನ್ನು ಕೊಡುತ್ತದೆ ಹೊರತು ಸುಖವನ್ನ ಅದು ಹೆಚ್ಚಿಗೆ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಈ ದುಃಖಿಸುತ್ತಾ ಬರುವಂಥ ಮನುಷ್ಯರಿಗೆ ದೇವರು ತಾನೇ ಧೈರ್ಯವನ್ನು ಕೊಡುವಾತನು, ಉದ್ಧರಿಸುವಾತನು, ಬಲವನ್ನು ಕೊಟ್ಟು ಕಣ್ಣೀರಿನಲ್ಲಿ ಕಷ್ಟಗಳಲ್ಲಿ ಕರ ಹಿಡಿದು ನಮ್ಮನ್ನ ಕುಗ್ಗ ಕುಗ್ಗಿದ ಸಂದರ್ಭದಲ್ಲಿ ಬಲಪಡಿಸಿ ನಡೆಸುವಾತನು ಆಗಿದ್ದಾನೆ. ಈ ದಿನ ನಾವು ಅಳುವ ಪ್ರವಾದಿಯೆಂದೇ ಹೆಸರುಗೊಂಡ ಪ್ರವಾದಿಯಾದಂಥ ಯೆರೆಮೀಯನ ಜೀವಿತದಿಂದ ಕೆಲವು ಪಾಠಗಳನ್ನು, ಸತ್ಯಗಳನ್ನು ತಿಳಿದುಕೊಳ್ಳಲಿಕ್ಕಿದ್ದೇವೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಯೆರೆಮೀಯನ ಪ್ರವಾದನೆಯ ಗ್ರಂಥ ಒಂದನೆಯ ಅಧ್ಯಾಯ ಎಂಟನೆಯ ವಚನ, ಅವರಿಗೆ ಅಂಜಬೇಡ, ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು, ಇದು ಯೆಹೋವನಾದ ನನ್ನ ಮಾತು ಎಂದು ಹೇಳಿದನು ಎಂದು ನೋಡುತ್ತಾ ಇದ್ದೇವೆ. ಈ ಪ್ರವಾದಿಯಾದಂಥ ಯೆರೆಮೀಯನ ಕಾಲದಲ್ಲಿ ನೋಡುವಾಗ ದುಷ್ಟತನವು ಪಾಪವು ಅಧಿಕವಾಗೋಗಿತ್ತು. ಎಲ್ಲವೂ ನಾಶನ, ಎಲ್ಲವೂ ಕೊಳ್ಳೆ ಹೊಡೆಯೋದು, ಎಲ್ಲವೂ ಕತ್ತಲಮಯವಾದಂಥ ಜೀವಿತವಾಗಿರುವಂಥ ಸಂದರ್ಭದಲ್ಲಿ ದೇವಾದಿ ದೇವನು ಈ ಒಂದು ಯೆರೆಮೀಯನೆಂಬ ಪ್ರವಾದಿಯನ್ನ ಎಬ್ಬಿಸುತ್ತಾರೆ. ಎಬ್ಬಿಸುವಾಗ ಅವನು ಅವನ ಮುಂದಿರುವಂಥ ದೊಡ್ಡ ದೊಡ್ಡ ಅರಸರುಗಳ ಇಲ್ಲವೇ ವ್ಯಕ್ತಿಗಳ ಮುಂದೆ ಹೋಗಿ ಮಾತನಾಡಬೇಕಾದಂಥ ಪರಿಸ್ಥಿತಿ. ಇಂತಹ ಸಂದರ್ಭದಲ್ಲಿ ಸಾಧಾರಣ ಬಲವನ್ನು ಹೊಂದಿರುವಂಥ ಯೆರೆಮೀಯನು ತುಂಬ ಕುಗ್ಗಿ ಹೋಗಿ ತುಂಬ ಭಯಪಟ್ಟು ನಾನೆಷ್ಟರವನು ಅನ್ನುವಂಥ ಸ್ಥಿತಿಯಲ್ಲಿದ್ದಾಗ ದೇವರು ಇವನನ್ನ ಬಲಪಡಿಸಿ ಹೇಳಿದಂಥ ಮಾತು, ಅಂಜಬೇಡ, ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು. ಅನೇಕ ಸಾರಿ ಈ ಥರದ ವಾಕ್ಯಗಳನ್ನ, ಪ್ರಸಂಗಗಳನ್ನ ನಾವು ಕೇಳಿಸಿಕೊಳ್ಳುತ್ತೇವೆ. ಯಾಕೆಂದರೆ ಮುಂದೆ ಇರುವ ಶತ್ರುಗಳನ್ನ, ಮುಂದೆ ಇರುವ ಸಮಸ್ಯೆಗಳನ್ನ ಎದುರಿಸಬೇಕಾದ ಪರಿಸ್ಥಿತಿಗಳನ್ನ ಕಂಡು ಭಯಪಟ್ಟಾಗ ತನ್ನ ಭಕ್ತರು, ತನ್ನ ಮಕ್ಕಳಾದವರಿಗೆ ದೇವರು ಕೊಟ್ಟ ಆಶ್ವಾಸನೆ, ದೇವರು ಕೊಟ್ಟ ಭರವಸೆಯ ನುಡಿ, ಮುಂದೆ ಹೆಜ್ಜೆ ಇಡಬೇಕಾ, ಮುಂದೆ ಕಾರ್ಯ ಮಾಡಬೇಕಾ, ಕೆಲಸ ಮಾಡಬೇಕಾ, ಪರಿಸ್ಥಿತಿ ತುಂಬ ಬಿಗಡಾಯಿಸಿ ಕೆಟ್ಟು ಹೋಗಿದೆಯಾ, ಚಿಂತೆ ಮಾಡಬೇಡ, ಅಂಜಬೇಡ, ನಾನೇ ನಿನ್ನೊಂದಿಗಿರುವೆನು, ನಿನ್ನನ್ನು ಉದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು ಎಂದು ಅನೇಕ ಭಕ್ತರಿಗೆ ದೇವರು ಹೇಳಿದ್ದಾರೆ. ಉದಾಹರಣೆಗೆ ಮೋಶೆಗೂ, ಯೆಹೋಶುವನಿಗೂ, ದಾವೀದನಿಗೂ ಈ ರೀತಿಯಾಗಿ ಹೇಳಿದಂಥ ದೇವರು ಈಗ ಪ್ರವಾದಿಯಾದಂಥ ಯೆರೆಮೀಯನಿಗೂ ಕೂಡ ಹೇಳುತ್ತಿದ್ದಾನೆ, ಅಂಜಬೇಡ, ನಿನ್ನನ್ನು ಉದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು, ಇದು ನನ್ನ ಮಾತು ಎಂದು Devara Vaakya ಹೇಳುತ್ತಾ ಇದೆ. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನರೇ, ನನ್ನ ಸಹೋದರಿ ಸಹೋದರ, ನೀವು ಕೂಡ ಪರಿಸ್ಥಿತಿ ತುಂಬ ಬಿಗಡಾಯಿಸ್ಬಿಟ್ಟಿದೆ, ಮುಂದೆ ಹೆಜ್ಜೆ ಇಡಕ್ಕೂ ಮುಂದಿರುವ ಶತ್ರು, ಮುಂದೆ ಇರುವಂಥ ಬೆಟ್ಟದೋಪಾದಿಯಂಥ ಸಮಸ್ಯೆ, ಈ ಪರಿಸ್ಥಿತಿಗಳನ್ನು ನಾವು ನಿಭಾಯಿಸಲಿಕ್ಕೆ ಖಂಡಿತ ಸಂತೋಷದಿಂದ ನಾವು ಹೋಗೋದಿಲ್ಲ. ಅಂಜಿಕೆಯಿಂದಲೇ, ಭಯದಿಂದಲೇ, ಆತಂಕದಿಂದಲೇ ನಾವು ಮುಂದಕ್ಕೆ ಹೋಗುತ್ತಾ ಇರುತ್ತೇವೆ. ನಾವು ಎಷ್ಟೇ ವಿಶ್ವಾಸದಲ್ಲಿ ಬೆಳೆದವರಾಗಿರಬಹುದು, ಎಷ್ಟೇ ನಾವು ವರ್ಷಗಳಿಂದ ಕರ್ತನನ್ನು ಆಶ್ರಯಿಸಿದವರಾಗಿರಬಹುದು, ಕೆಲವು ಪರಿಸ್ಥಿತಿಗಳಲ್ಲಿ ನಾವು ಈ ಪ್ರವಾದಿಯಾದಂಥ ಯೆರೆಮೀಯನಂತೆ ಅಳುತ್ತೇವೆ. ಈ ಪ್ರವಾದಿ ಅತ್ತದ್ದು ಯಾವುದೋ ಸಣ್ಣ ಪುಟ್ಟ ಕೆಲಸಗಳಿಗಾಗಿ ಅಲ್ಲ, ಜನರಿಗಾಗಿ, ಏನೋ ಮಾನಸಾಂತರಕ್ಕಾಗಿ, ಜಯಕ್ಕಾಗಿ ಅಳುತ್ತಾ ದೇವರ ಸಮ್ಮುಖಕ್ಕೆ ಬರುತ್ತಾನೆ. ಇವತ್ತು ನಿಮ್ಮಲ್ಲಿ ಎಷ್ಟೋ ಜನ ಎಷ್ಟೋ ವರ್ಷಗಳಿಂದ ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ, ನಂಬಿಕೆಯಲ್ಲಿ ಬೆಳೆದಿರುತ್ತೀರಾ. ಆದರೆ ಈಗಲೂ ನೀವು ಅತ್ತು ಪ್ರಾರ್ಥನೆ ಮಾಡ್ತಾ ಇದ್ದೀರಲ್ವಾ, ಅಳುತ್ತಾ ದೇವರಿಗೆ ಮೊರೆ ಇಡುತ್ತಿದ್ದೀರಲ್ವಾ? ಅಳು ಎಂಬುದು ಕೆಲವು ಸಾರಿ ಒಂದು ವೇಳೆ ಬಲಹೀನತೆಯಾದರೂ ಕೂಡ ಕೆಲವು ಸಾರಿ ನೀವು ನೋಡಿರಿ, ಸಣ್ಣ ಮಕ್ಕಳು ಅಳುವುದು ಸಹಜ. ಆದರೆ ಇನ್ನು ಸ್ವಲ್ಪ ದೊಡ್ಡವರಾದ ಮೇಲೆ ತಂದೆ ತಾಯಿಗಳ ಅಕ್ಕರೆಯನ್ನು ಪಡೆದುಕೊಳ್ಳಲಿಕ್ಕೆ, ಬೇರೆಯವರು ತನ್ನ ಕಡೆಗೆ ಗಮನ ಹರಿಸಬೇಕನ್ನುವುದಕ್ಕೋಸ್ಕರ ಅಳಲಿಕ್ಕೆ ಪ್ರಾರಂಭಿಸುತ್ತಾರೆ. ಆಗ ತಾಯಿ ಅಳುವನ್ನು ನೋಡಿ ಬರಬೇಕು, ಅಣ್ಣ ಅಕ್ಕ ತಮ್ಮ ಯಾರಾದರೂ ಅಳ್ ಅಳುವಾಗ ಅವರು ಬರಬೇಕು, ಪರಾಮರ್ಶಿಸಬೇಕು, ಪ್ರೀತಿಸಬೇಕು, ನನ್ನನ್ನು ಗಮನಿಸಬೇಕು ಎಂದು ಅಳುತ್ತಾರೆ. ಇನ್ನು ಸ್ವಲ್ಪ ಕಾಲ ಹೋದ ಮೇಲೆ ಜೀವಿತದಲ್ಲಿ ಬರುವ ಕಷ್ಟಗಳನ್ನು ನಿಭಾಯಿಸಲಿಕ್ಕಾಗದೆ, ಎದುರಿಸಲಿಕ್ಕಾಗದೆ ಅಳಲಿಕ್ಕೆ ಪ್ರಾರಂಭಿಸುತ್ತಾರೆ. ಆನಂತರ ಸಂಬಂಧಗಳಿಗಾಗಿ ಅಳಲಿಕ್ಕೆ ಪ್ರಾರಂಭಿಸುತ್ತಾರೆ. ನೋಡಿ, ಅಳುವುದು ಖಂಡಿತವಾಗಿ ಬೇರೆ ಬೇರೆ ವಿಧಾನವಾಗಿದ್ದರೂ ಕೂಡ ಹುಟ್ಟಿನಿಂದ ಸಾವಿನ ತನಕ ಮನುಷ್ಯರು ಅಳುವುದಂತೂ ಬಿಡುವುದೇ ಇಲ್ಲ. ಕೆಲವು ಸಾರಿ ಕೆಲವರು ಹೇಳ್ತಾರೆ, ಅಯ್ಯೋ ದೊಡ್ಡವರಾಗಿದ್ದಾರೆ, ಈಗಲೂ ಅಳುತ್ತಾರೆ, ಎಂಥ ಬಲಹೀನತೆಯಪ್ಪ ಅನ್ನಬಹುದು. ಆದರೆ ಹೃದಯದಲ್ಲಿರುವಂಥ ಭಾರ, ಹೃದಯದಲ್ಲಿರುವಂಥ ಪ್ರೀತಿ, ಹೃದಯದಲ್ಲಿರುವಂಥ ಕಷ್ಟವನ್ನ ಅದು ಆಚೆ ತೋರಿಸುವಂಥದ್ದು ಕಣ್ಣೀರಿನ ಮೂಲಕವಾಗಿ ತೋರಿಸ್ತಾರೆ. ಈ ವಿಷಯ ನಾನು ಯಾಕೆ ಹೇಳುತ್ತಾ ಇದ್ದೀನಿ ಅಂದರೆ, ಯೆರೆಮೀಯನು ಪ್ರವಾದಿಯಾಗಿದ್ದರೂ ಕೂಡ ಅವನು ಅಳುವ ಪ್ರವಾದಿ ಎಂದೇ ಹೆಸರಿತ್ತು. ಪ್ರತಿಯೊಂದಕ್ಕೂ ದೇವರ ಹತ್ರ ಬಂದು ಅಳ್ತಾ ಇದ್ರು. ನಿಮ್ಮಲ್ಲಿ ಯಾರಾದರೂ ಆ ರೀತಿಯಾಗಿ ಪ್ರತಿ ವಿಷಯಕ್ಕೂ ದೇವರ ಮುಂದೆ ಬಂದು ಅಳೋರಿದ್ದೀರಾ? ದೇವರಿಗೆ ಸ್ತೋತ್ರ. ಅದು ನಿಮ್ಮ ಬಲಹೀನತೆ ಅಲ್ಲ, ದೇವರೊಟ್ಟಿಗೆ ನಿಮಗಿರುವ ಸಂಬಂಧ. ಯಾಕೆಂದರೆ ಮನುಷ್ಯರ ಮುಂದೆ ನಾವು ಅಳ್ತಾ ಇಲ್ಲ, ದೇವರ ಮುಂದೆ ಅಳ್ತಾ ಇದ್ದೇವೆ. ಕೆಲವು ಸಾರಿ ಮನುಷ್ಯರ ಮುಂದೆ ಅತ್ತಾಗಲೂ ಅವರು ಇದೇನಪ್ಪ ಇವರು ಸಣ್ಣ ಪುಟ್ಟದಕ್ಕೆಲ್ಲ ಅಳ್ತಾರೆ ಅಂತ. ಆದರೆ ಅವರದು ಮಕ್ಕಳಂತ ಮನಸ್ಸು. ಯಾಕೆಂದ್ರೆ ಕೆಲವರು ಬಹಳ ಸೂಕ್ಷ್ಮವಾಗಿರುತ್ತಾರೆ, ಪ್ರತಿಯೊಂದಕ್ಕೂ ಅತ್ತು ತಮ್ಮ ಬಲಹೀನತೆಯನ್ನು ತೋರ್ಪಡಿಸುತ್ತಾರೆ. ಇವತ್ತು ನೀವು ಅಳುವಾಗ ನಿಮ್ಮ ಬಲಹೀನತೆಯಾಗಿದ್ದರೆ ದೇವರು ನಿಮಗೆ ಹೇಳುತ್ತಾ ಇದ್ದಾರೆ, ಮಗಳೇ, ಮಗನೇ, ಯಾಕೆ ಅಳುತ್ತಾ ಇದ್ದಿ? ನೀನು ಭಯ ಪಡಬೇಡ, ನೀನು ಅಂಜಬೇಡ, ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗಿರುವೆನೆಂದು ಹೇಳುತ್ತದೆ. ಕೆಲವು ಸಾರಿ ನನಗೂ ಕೂಡ ತುಂಬ ಬೇಸರಿಕೆ ಆಗ್ತದೆ, ಹೃದಯವು ತುಂಬ ಭಾರವಾಗಿ ಅಳು ಬರ್ತದೆ. ದೇವರೇ, ನಾವಿಷ್ಟೊಂದು ಪ್ರಯಾಸ ಪಡುತ್ತಾ ಇದ್ದೀವಲ್ವಾ, ಕೆಲವು ಸಾರಿ ನಾವು ಅಂದುಕೊಂಡ ಸಹಾಯವು ನನಗೆ ಸಿಗುವುದಿಲ್ಲ. ಅದೇ ದೇವರು ನನಗೆ ಹೇಳುತ್ತಾರೆ, ನೀನು ಯಾವ ಮನುಷ್ಯರ ಮುಂದೆನೂ ಕೇಳ್ಕೊಳ್ಬೇಡ ಅಂತ. ಕೇಳಿಕೊಳ್ಳುವವರಿಗೆ ಕೊಡ್ತಾರೆ. ದೇವರೇ, ನಾನು ಕೇಳಲ್ವಲ್ಲ, ನನಗೆ ಯಾರೂ ಒಂದು ವೇಳೆ ಸಹಾಯ ಮಾಡಲ್ವಲ್ಲ ಅನ್ನುವ ಭಾರ, ನೋವು ನನಗೆ ಕೆಲವು ಸಾರಿ ಹೃದಯದಲ್ಲಿ ಬರುತ್ತದೆ. ಆದರೂ ಮತ್ತೆ ನಾನು ಅಂದುಕೊಳ್ಳುತ್ತೇನೆ, ದೇವರೇ, ನೀನೇ ಬಲಪಡಿಸಬೇಕು, ನೀನೇ ಉದ್ಧರಿಸಬೇಕು, ಮನುಷ್ಯರ ಸಹಾಯ ಎಲ್ಲಿಯ ತನಕ ಎಂದು ನಾನು ನನ್ನನ್ನು ಧೈರ್ಯಪಡಿಸಿಕೊಂಡು ದೇವರ ವಾಕ್ಯದಲ್ಲಿ ನೀನಿದ್ದೀಯಪ್ಪ. ಕೆಲವು ಸಾರಿ ನೋಡುವಾಗ ಕೆಲವರು ಕೇಳ್ತಾರೆ, ನೋಡಿ ಈ ಕೆಲಸ ಇದೆ, ಆಲಯ ಕಟ್ತಾ ಇದ್ದೀವಿ, ಅದು ಮಾಡ್ತಾ ಇದ್ದೀವಿ, ಸ್ವಲ್ಪ ಕೊಡಿ ಅಂತ ನೇರವಾಗಿ ಕೇಳ್ತಾರೆ. ನಾವು ಕೇಳಲ್ಲಲ್ಲ, ದೇವರೇ ನೀನು ಅವ್ರ ಹೃದಯದಲ್ಲಿ ಕಾರ್ಯ ಮಾಡ್ತೀಯಲ್ವಾ ಅಂದಾಗಲೂ ಕೆಲವು ಸಾರಿ ಎಂಥ ಪರಿಸ್ಥಿತಿ ಬಂತಂದ್ರೆ, ಮೊನ್ನೆ ಒಂದು ದಿವಸದಲ್ಲಿ ನಾನು ದೇವರೇ ಯಾರಾದರೂ ಒಂದು ನೂರು ರೂಪಾಯಿ ಕಳಿಸಿದ್ರೆ ಚೆನ್ನಾಗಿರುತ್ತಲ್ಲಪ್ಪ ಅಂತ ಅನಿಸ್ಬಿಡ್ತು. ನಾನು ಆಮೇಲೆ ಅಂದ್ಕೊಳ್ತಾ ಇದ್ದೇವ್ರಿ, ಯಾಕೆ ಈ ಥರ ಅಂದುಕೊಳ್ತಾ ಇದ್ದೀನಿ ನಾನು, ಒಂದು ನೂರು ರೂಪಾಯಿ ಯಾರಾದರೂ ಕಳಿಸಿದ್ರೆ ಚೆನ್ನಾಗಿರುತ್ತಲ್ವಾ ಅಂತ ಯಾಕೆ ಅಂದುಕೊಳ್ತಾ ಇದ್ದೀನಿ. ಒಂದು ಕಡೆ ದುಷ್ಟನು ಸೈತಾನ ಹೇಳ್ತಾನೆ, ಎಲ್ಲರೂ ಕೇಳ್ತಾರೆ, ಕಾಣಿಕೆ ಬಿತ್ತಿರಿ ನೋಡಿ, ಈ ಥರ ಅವಶ್ಯಕತೆ ಇದೆ ಕೊಡ್ರಿ ಅಂತ ಕೇಳ್ತಾರೆ. ನೀನು ಕೇಳಲ್ಲ. ದೇವ್ರ ವಾಕ್ಯ ಹೇಳುತ್ತಲ್ಲ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು ಅಂತ. ಇನ್ನೊಂದು ಕಡೆ ದೇವರ ಆತ್ಮನೇ ಹೇಳ್ತಾನೆ, ಹಂಗಲ್ಲ. ದೇವರ ಆತ್ಮನೇ ಹೇಳೋದು ಆ ರೀತಿಯಾಗಲ್ಲ, ಬೇಡಿಕೊಳ್ಳ್ರಿ ಅನ್ನೋದು ಮನುಷ್ಯರ ಹತ್ರ ಅಲ್ಲ, ದೇವ್ರ ಹತ್ರ ಅಂತ. ಈ ರೀತಿಯಾದಂಥ ಜಂಜಾಟ ಇರುತ್ತದೆ. ನಿಮ್ಮ ಜೀವಿತದಲ್ಲಿ ಯಾವ ರೀತಿಯಾದಂಥ ಜಂಜಾಟ ಇದೆ ನನಗೆ ಗೊತ್ತಿಲ್ಲ. ಬಟ್ ನೀವು ನಾನು ಕುಗ್ಗಿ ಹೋಗುತ್ತೇವೆ. ಅಂಜಿಕೆ, ಕಣ್ಣೀರು, ಮನೋಭಾರ, ಅಪನಂಬಿಕೆ ನಮ್ಮಲ್ಲಿ ಬರುವಾಗ ದೇವರು ನಿಮಗೂ ನನಗೆ ಹೇಳೋದು, ನಿನ್ನನ್ನು ಉದ್ಧರಿಸುವುದಕ್ಕೆ ನಾನೇ ನಿನ್ನ ಸಂಗಡ ಇದ್ದೇನೆ ಎಂದು ದೇವರು ಹೇಳ್ತಾ ಇದ್ದಾರೆ. ಯಾಕೆ ನಾವು ಭಯಪಡಬಾರದು, ಯಾಕೆ ನಾವು ಅಂಜಬಾರದು ಎಂದರೆ, ಯೆರೆಮೀಯನಿಗೆ ಈ ಮೊದಲ ಅಧ್ಯಾಯ ಐದನೇ ವಚನದಲ್ಲಿ, ನಾನು ನಿನ್ನನ್ನ ಗರ್ಭದಲ್ಲಿ ರೂಪಿಸುವುದಕ್ಕಿಂತ ಮುಂಚೆ ನಿನ್ನನ್ನು ತಿಳಿದಿದ್ದೆನು, ನೀನು ಉದರದಿಂದ ಬರುವುದಕ್ಕೆ ಮೊದಲೇ ನಿನ್ನನ್ನು ಪ್ರತಿಷ್ಠಿಸಿದೆನು. ನಾವು ಯಾಕೆ ಅಂಜಬಾರದು ಅಂದರೆ, ದೇವರ ಕಣ್ಣುಗಳು ನಮ್ಮನ್ನು ನೋಡಿವೆ, ನೋಡುತ್ತಾ ಇವೆ, ನೋಡುತ್ತವೆ. ಅಂದರೆ ದೇವರಿಗೆ ಮರೆಯಾಗಿರುವಂಥದ್ದು, ದೇವರಿಗೆ ತಿಳಿಯದೇ ಇರುವಂಥದ್ದು ನಮ್ಮ ಜೀವಿತದಲ್ಲಿ ಒಂದು ನಡೆಯುವುದಿಲ್ಲ. ಆದರೆ ಕೆಲವು ಪರಿಸ್ಥಿತಿಗಳು ಕೈಮೀರಿ ಹೋಗುತ್ತಿರುವಾಗಲೂ ಕೂಡ ವಿಶ್ವಾಸದಿಂದಲೇ ನಾವು ಇರಬೇಕೆಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಕೆಲವು ಸಾರಿ ನಮ್ಮ ಬಲಹೀನತೆ ಹೀಗೇನೆ. ಈಗ ನೋಡುವಾಗ ಯೆರೆಮೀಯನು ಕೂಡ ತನ್ನ ಬಲಹೀನತೆಯನ್ನು ಹೇಳಿಕೊಳ್ಳುತ್ತಾನೆ. ದೇವರು ಹೇಳ್ತಾ ಇದ್ದಾನೆ, ನೋಡು, ನಾನು ನಿನ್ನನ್ನ ಗೊತ್ತು, ಗರ್ಭದಲ್ಲೇ ರೂಪಿಸುವುದಕ್ಕಿಂತ ಮುಂಚೆ ನೀನು ಯಾರಂತ ಗೊತ್ತುಂಟು, ನೀನು ಉದರದಿಂದ ಬರುವುದಕ್ಕಿಂತ ಮೊದಲೇ ನಿನ್ನನ್ನು ಪ್ರತಿಷ್ಠಿಸಿದ್ದೇನೆ. ತಂದೆ ತಾಯಿಗಳು ಮಗು ಹುಟ್ಟಿದ ಮೇಲೇನೆ ನೋಡ್ತಾರೆ. ಅದು ಪ್ರಾರಂಭದಲ್ಲಿ ಕಲರ್ ಹೆಂಗಿರುತ್ತೋ, ಯಾರ ಥರ ಇದೆಯೋ ಗೊತ್ತಿಲ್ಲ. ಹೋಗ್ತಾ ಹೋಗ್ತಾ ಹೋಗ್ತಾನೆ ಗೊತ್ತಾಗುತ್ತೆ ತಂದೆ ತಾಯಿಗಳಿಗೂ ಮಕ್ಕಳಿಗೂ, ಅಂದರೆ ಲೋಕಕ್ಕೂ. ಆದರೆ ದೇವರಿಗೆ ಗೊತ್ತು, ನೀನು ಹುಟ್ಟುವುದಕ್ಕಿಂತ ಮುಂಚೆನೂ ಗೊತ್ತು, ನಿನ್ನ ಹಾವಭಾವಗಳು ಬದಲಾಗಿ ಯಾರ ಥರ ಇದೆ, ತಾಯಿ ಥರನ, ತಂದೆ ಥರನ, ಇಲ್ಲ ಇಲ್ಲ ಅವ್ರ ಅಜ್ಜಿ ಥರನ, ಏ ಗೊತ್ತಾಗ್ತಾ ಇಲ್ಲ, ಏನು ಮೇಕೆಲ್ಲ ಮಿಕ್ಸ್ ಇದೆ, ಏ ನೋಡೋಣ ಬೆಳೀತಾ ಬೆಳೀತಾ ಗೊತ್ತಾಗ್ಬಿಡುತ್ತೆ ಅಂದ್ಕೊಳ್ತಾರೆ. ಅಂದರೆ ಪ್ರಾರಂಭದಲ್ಲಿಯೂ ಕೂಡ ಯಾರಿಗೂ ಗೆಸ್ ಮಾಡಿ ಹಿಂಗೇ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆದರೆ ನಿಮ್ಮ ಕುರಿತಾಗಿ ನನ್ನ ಕುರಿತಾಗಿ ದೇವರಿಗೆ ಗೊತ್ತು. ನೀವು ಹೇಗಾಗ್ತೀರಾ, ಯಾವ ಥರ ಇರ್ತೀರಾ, ಯಾವ ಥರ ನಡ್ಕೊಳ್ತೀರಾ ಅಂತ ದೇವರಿಗೆ ಗೊತ್ತು. ಸಣ್ಣ ಮಕ್ಕಳಿರುವಾಗ ಅಯ್ಯೋ ಎಷ್ಟು ಮುದ್ದು ಮಕ್ಕಳಪ್ಪ, ಎಷ್ಟು ಒಳ್ಳೆ ಮಕ್ಕಳಪ್ಪ ಅಂತೀವಿ. ಬೆಳೀತಾ ಬೆಳೀತಾ ಸಣ್ಣ ವಯಸ್ಸಲ್ಲೇ ಚೆನ್ನಾಗಿದ್ರು, ಈಗ ನೋಡಿ ಹಿಂಗಾಗೋಗ್ಬಿಟ್ಟಿದ್ದಾರೆ, ಒಳ್ಳೆ ಮಕ್ಕಳ ಹಂಗೆ ಅನ್ಸ್ಕೊಳ್ತಾ ಇದ್ರು, ನೋಡಿ ಇವಾಗ ಹೆಂಗಾಗ್ಬಿಟ್ಟಿದ್ದಾರೆ. ಅಂದರೆ ಫಸ್ಟ್ ನಾವೇನೋ ಅಂದ್ಕೊಳ್ತೇವೆ, ಆ ನಂತರ ಏನೋ ಆಗ್ತಾರೆ. ಆದರೆ ದೇವರು ನಮ್ಮ ಕುರಿತಾಗಿ ಆ ರೀತಿಯಾಗಿ ಭಾವಿಸುವವನು ಅಲ್ಲವೇ ಅಲ್ಲ. ನಿಮ್ಮ ಕುರಿತು ನಿಮ್ಮ ಕಣ್ಣೀರು, ನಿಮ್ಮ ಕಷ್ಟ, ನಿಮ್ಮ ಸಾಧನೆ, ನಿಮ್ಮ ಭವಿಷ್ಯ, ನೀವೆಲ್ಲೋಗಿ ಮುಟ್ತೀರಾ, ಏನನ್ನು ಮಾಡ್ತೀರಾ, ನಿಮ್ಮ ಕುಟುಂಬ ಹೇಗಿರುತ್ತೆ, ನಿಮ್ಮ ಸಂತತಿ ಹೇಗಿರುತ್ತೆ, ಎಲ್ಲವೂ ದೇವರಿಗೆ ಗೊತ್ತು ಪ್ರಿಯ ದೇವಜನವೇ. ನೋಡಿ, ಇಲ್ಲಿ ಪ್ರವಾದಿಯಾದಂಥ ಯೆರೆಮೀಯನು ಈ ಐದನೇ ವಚನ ಹೇಳ್ತಾನೆ, ನನಗೆ ನನಗೆ ನಿನ್ ಗೊತ್ತು ಯಾರಂತ, ನಿನ್ನೆ ನನ್ನ ಗೊತ್ತಿದೆ ಅಂತ ಹೇಳಿದ ಮೇಲೂ ಕೂಡ ಈ ಯೆರೆಮೀಯನು ಆರನೇ ವಚನ ಏಳನೇ ವಚನದಲ್ಲಿ, ಅಯ್ಯೋ ಕರ್ತನಾದ ಯೆಹೋವನೇ, ನಾನು ಮಾತು ಬಲ್ಲವನಲ್ಲ, ಬಾಲಕನು ಎಂದು ಭಿನ್ನವಿಸಿದನು. ಹೇಳ್ತಾನೆ, ಮಾತು ಬಲ್ಲವನಲ್ಲ, ನಾನು ಬಲಹೀನತೆಯನ್ನು ಹೇಳಿಕೊಳ್ಳುತ್ತಾ ಇದ್ದಾರೆ. ಹೇಳಿಕೊಳ್ಳುವುದು ಖಂಡಿತ ತಪ್ಪಲ್ಲ. ನೋಡಿ, ಏಸಪ್ಪ ದೇವರೇ, ನಾನು ನನ್ನ ಕೈಯಲ್ಲಿ ಆಗಲ್ಲಪ್ಪ, ನೋಡಿ ನನ್ನ ಪರಿಸ್ಥಿತಿ ಈ ಥರ ಇದೆ, ನನ್ನ ಜೀವಿತ ಈ ಥರ ಇದೆ, ದಯಮಾಡಿ ನನ್ನನ್ನು ಕರುಣಿಸಪ್ಪ, ನನ್ನ ಕೈಯಲ್ಲಾಗಲ್ಲಪ್ಪ ಅಂತ ಹೇಳ್ಬೋದು. ಯಾಕೆಂದರೆ ಎಷ್ಟೋ ಜನ ನೀವು ನೋಡುವಾಗ ಮಹಾನಾಯಕನಾದ ಮೋಶೆ ಕೂಡ ನನ್ನ ಕೈಯಲ್ಲಾಗಲ್ಲ ಸ್ವಾಮಿ, ಬೇರೆ ಯಾರು ನಾನು ನೋಡ್ಕೋ ಸ್ವಾಮಿ, ನನ್ನ ಕೈಯಲ್ಲಿ ಇದಾಗಲ್ಲ ಅನ್ನುವಾಗಲೂ ದೇವರು ಮೋಶೆಯನ್ನು ಬಿಡಲಿಲ್ಲ, ಅದ್ಭುತವಾಗಿ ನಡೆಸಿದನು. ಯೆಹೋಶುವನು ಕೂಡ, ಸ್ವಾಮಿ ನಾನು ಯೌವನಸ್ಥನ ಅಂದಾಗ, ಇಲ್ಲ ಇಲ್ಲ ನಾನಿದ್ದೀನಿ ನಿನ್ನ ಜೊತೆಯಲ್ಲಿ, ಸಣ್ಣವನು ಚಿಕ್ಕವನು ಬಲಹೀನನು ಅನ್ನಬೇಡ. ಅದೇ ರೀತಿಯಲ್ಲಿ ಯೆರೆಮೀಯನು, ನಾನು ಬಾ ಮಾತು ಬಲ್ಲವನಲ್ಲ, ನಾನು ಬಾಲಕನು ಎಂದು ಭಿನ್ನವಿಸಿದಾಗ ದೇವರು ವಾಕ್ಯ ಹೇಳುತ್ತದೆ ಏಳನೇ ವಚನದಲ್ಲಿ, ಯೆಹೋವನು ನನಗೆ ಬಾಲಕನೆನ್ನಬೇಡ, ಯಾರ ಬಳಿಗೆ ನಿನ್ನನ್ನು ಕಳುಹಿಸುತ್ತೇನೋ ಅವರೆಲ್ಲರ ಬಳಿಗೆ ನೀನು ಹೋಗೇ ಹೋಗುವಿ, ನಾನು ಆಜ್ಞಾಪಿಸಿದ್ದನ್ನೆಲ್ಲ ನುಡಿಯುವೆ ನುಡಿಯುವೆ ಅಂತ ಹೇಳ್ತಾ ಇದೆ. ಇದನ್ನ ದೇವಜನವೇ, ನನಗೆ ಇದು ಸಾಧನೆ ಮಾಡೋಕ್ಕಾಗುತ್ತಾ, ಇದು ಹೊಂದಿಕೊಳ್ಳಲಿಕ್ಕಾಗುತ್ತಾ, ಬಿಡುಗಡೆ ಇದೆಯಾ, ನನಗೆ ಸಹಾಯ ಸಿಗುತ್ತಾ ಎಂದು ನೀವು ಅಂದುಕೊಳ್ಳುತ್ತಾ ಇದ್ದೀರಲ್ವಾ? ದೇವರು ಹೇಳ್ತಾನೆ, ನಿನಗೆ ಬಿಡುಗಡೆ ಇದ್ದೇ ಇದೆ, ಜಯ ಇದ್ದೇ ಇದೆ, ಮಾರ್ಪಾಡು ಹಾಗೇ ಆಗುತ್ತೆ, ಸಹಾಯ ಸಿಕ್ಕೇ ಸಿಗುತ್ತೆ, ನಾನೇ ನಿನ್ನ ಜೊತೆಯಲ್ಲೇ ಇದ್ದೇನೆ ಎಂದು ಹೇಳಿ ದೇವರು ಹೇಳ್ತಾನೆ, ನಡೆಯುತ್ತೆ. ಯಾಕೆಂದರೆ ನಾನು ಮಾತು ಕೊಡ್ತಾ ಇರೋದು. ನೋಡಿ, ದೇವರು ಹೇಳ್ತಾ ಇದ್ದಾರೆ, ನಾನು ಮಾತು ಕೊಡ್ತಾ ಇರೋದು. ಯಾರು ನಿನ್ನನ್ನು ಅರಿಯದೇ ಇದ್ದಾಗ, ನಿನಗೆ ನಿನ್ನ ಮೇಲೆ ನಂಬಿಕೆ ಇಲ್ಲದೆ ಇರುವಾಗಲೂ, ನೋಡಿ ಅದು ಬಹಳ ಮುಖ್ಯ. ನಮಗೆ ಕೆಲವು ಸಾರಿ ನಮ್ಮ ಮೇಲೆ ನಂಬಿಕೆ ಇರೋದಿಲ್ಲ. ನಾನು ಮಾಡ್ತೀನ, ನನ್ನ ಕೈಯಲ್ಲಿ ಆಗುತ್ತಾ, ನನ್ನ ಕೈಯಲ್ಲಿ ಆಗುತ್ತಾ ಅನ್ನುವಾಗ ದೇವರು ಹೇಳ್ತಾನೆ, ಆಗುತ್ತೆ, ನಿನ್ನ ಕೈಯಲ್ಲಿ ಆಗುತ್ತೆ, ನಿನ್ನನ್ನು ಉನ್ನತಿಗೆ ತರುತ್ತೇನೆ, ನಿನ್ನನ್ನು ಆಶೀರ್ವದಿಸುತ್ತೇನೆ, ನಿನ್ನ ಮೂಲಕ ಘನ ಕಾರ್ಯಗಳನ್ನು ಮಾಡುತ್ತೇನೆ ಎಂದು ದೇವರು ಹೇಳುವಾಗ ನಮಗೆ ನಮ್ಮ ಮೇಲೆ ನಂಬಿಕೆ ಇರೋದಿಲ್ಲ. ಕೆಲವು ಸಾರಿ ನನ್ನ ಮೇಲೆ ನನಗೆ ಯಾವತ್ತೂ ನಂಬಿಕೆ ಇರಲಿಲ್ಲ. ಅಂದರೆ ಇದು ಹೇಗೆ ಸಾಧ್ಯ ಆಗುತ್ತೆ ದೇವರೇ, ಹೇಗೆ ಸಾಧ್ಯ ಆಗುತ್ತೆ? ಒಬ್ಬ ಅಸ್ ಅಸ್ ಸಾಧಾರಣ ವ್ಯಕ್ತಿಯನ್ನ ಒಂದು ಯಾವ ಹಿನ್ನೆಲೆ, ಯಾವ ಒಂದು ಸಪೋರ್ಟು, ಯಾವುದೇ ಒಂದು ಘನತೆ ಇಲ್ಲದೆ ಇರುವಂಥ ನಾನು ಇದು ಮಾಡೋಕ್ಕಾಗುತ್ತಾ ಅಂತಾಗ ದೇವರು ಹೇಳ್ತಾನೆ, ನಿನ್ನ ಕೈಯಲ್ಲಾಗುತ್ತೆ. ನೀವೆಲ್ಲರೂ ಅದಕ್ಕೆ ಸಾಕ್ಷಿಗಳಾಗಿದ್ದೀರಿ. ಏನು ಕೆಲವೇ ವರ್ಷಗಳಿಂದ ನಾನು ಏನೂ ಇಲ್ಲ ಅನ್ನುವಂಥ ಸ್ಥಿತಿಗೆ ಅನೇಕರಿಗೆ ದೇವರು ನನ್ನನ್ನು ಆಶೀರ್ವಾದವಾಗಿ ಇಡುತ್ತಾರೆ ಎಂದು ನಾನು ನಂಬಿ ಇರಲಿಲ್ಲ. ಈಗಲೂ ನನಗೆ ನಂಬಿಕೆಯೇ ಇಲ್ಲ. ನಿಮ್ಮನ್ನು ಕೂಡ, ನಿಮ್ಮ ಮಕ್ಕಳನ್ನು ಕೂಡ, ನಿಮ್ಮ ಮನೆಯನ್ನು ಕೂಡ ಆಶೀರ್ವದಿಸಲಿಕ್ಕೆ ಶಕ್ತನು ಎಂದು ಅನುಭವಪೂರ್ವಕವಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಪ್ರೀತಿಜನು ಇಲ್ಲಿ ಹೇಳ್ತಾ ಇದ್ದಾನೆ, ದೇವರು ಹೇಳ್ತಾ ಇದ್ದಾನೆ, ನೀನು ಹೋಗ್ತೀಯ, ನಾನು ಆಜ್ಞಾಪಿಸ್ತೇನೆ, ನಾನಿದ್ದೀನಲ್ಲ.
ಯಾಕೆಂದರೆ ದೇವರು ಕೇವಲ ಯೆರೆಮೀಯನಿಗೂ ಮೋಶೆಗೂ ಯೆಹೋಶುವನಿಗೂ ಮಾತ್ರ ಅಲ್ಲ. ಆಮೋಸನ ಗ್ರಂಥದಲ್ಲಿ ಒಂದನೇ ಅಧ್ಯಾಯ, ಅದರ ಆಮೋಸನ ಗ್ರಂಥದಲ್ಲಿ ನೀವು ನೋಡುವಾಗ, ಆಮೋಸನ ಗ್ರಂಥದಲ್ಲಿ ವಾಕ್ಯವನ್ನು ಕೊಟ್ಟು ಮೂರನೇ ಅಧ್ಯಾಯ ಎರಡನೇ ವಚನದಲ್ಲಿ, ಭೂಮಿಯ ಸಕಲ ಕುಲಗಳೊಳಗೆ ನಿಮ್ಮನ್ನು ಮಾತ್ರ ನನ್ನವರೆಂದು ಅರಿತುಕೊಂಡಿದ್ದೇನೆ. ನಿಮ್ಮೂರಲ್ಲಿ ಎಷ್ಟೋ ಜನ ಇರ್ಬೋದು, ನಿನ್ನ ಜೊತೆಯಲ್ಲಿ ಓದಿದವರು ಎಷ್ಟೋ ಜನ ಇರ್ಬೋದು, ಆದರೆ ದೇವರು ಹೇಳ್ತಾನೆ, ನಿಮ್ಮ ನಿನ್ನ ಸಕಲ ಕುಲಗಳೊಳಗೆ ನಿಮ್ಮನ್ನು ಮಾತ್ರ ನನ್ನವರೆಂದು ಅರಿತುಕೊಂಡಿದ್ದೇನೆ. ಅರಿತುಕೊಂಡಿದ್ದೇನೆ ಅನ್ನುವುದರ ಪದ ನಿಮಗೆ ಗೊತ್ತಾ? I knew you ಅಂತ ಇದೆ ಇಂಗ್ಲೀಷಲ್ಲಿ. ಅಂದರೆ ನೀನು ಯಾರು ಅಂತ ನನಗೆ ಗೊತ್ತಪ್ಪ. ಕೆಲವು ಸಾರಿ ತಂದೆ ತಾಯಿಗಳು ಹೇಳ್ತಾರಲ್ವಾ, ನನ್ನ ಮಗನ ಕುರಿತು ನನಗೆ ಗೊತ್ತು, ಅವನು ಯಾವುದು ಬಲ ಯಾವುದು ಬಲಹೀನತೆ ನನಗೆ ಗೊತ್ತು ಅಂತ ಅವ್ರು ಹೇಳ್ಬೋದು. ಕೆಲವು ಸಾರಿ ಅವರು ತಪ್ಪಾಗಿರಬಹುದು. ನಮ್ಮ ದೇವರು ಹೇಳ್ತಾನೆ, I knew you, I know you, ನನಗೆ ನಿನ್ನ ಬಗ್ಗೆ ಗೊತ್ತು ಮಗಳೇ. ನಿನ್ನ ದುಃಖ ಏನು, ನಿನ್ನ ಸಂಕಟ ಏನು, ನಿನ್ನ ಬಲಹೀನತೆ ಏನು, ಎಲ್ಲಿ ನಿನಗೆ ನೋವಾಗಿದೆ, ಯಾರು ನಿನಗೆ ನೋವು ಕೊಟ್ಟರು, ಎಲ್ಲಿ ನೀನು ಕಷ್ಟ ಅನುಭವಿಸ್ತಾ ಇದೀಯಾ, ನನಗೆ ಗೊತ್ತು, ಅರಿತುಕೊಂಡಿದ್ದೇನೋ ಕೊಟ್ಟಿದ್ದೇನೆ ಎಂದು ಹೇಳುವಂಥ ಮಾತು ನಾವು ನೋಡುತ್ತಾ ಇದ್ದೇವೆ. ಕೆಲವು ಸಾರಿ ನಾವು ನಮ್ಮ ಕೈಯಲ್ಲಿ ಆಗುವುದಿಲ್ಲ ಪ್ರಿಯ ದೇವಜನವೇ. ಅದಕ್ಕೆ ಪೌಲನು ಕೊರಿಂಥದವರಿಗೆ ಬರೆಯುತ್ತಾ ಎರಡನೇ ಪತ್ರಿಕೆಯಲ್ಲಿ ಮೂರನೇ ಅಧ್ಯಾಯ ಐದನೇ ವಚನದಲ್ಲಿ, ನಮ್ಮಿಂದಲೇ ಏನಾದರೂ ಉಂಟಾಯಿತೆಂದು ತೀರ್ಮಾನಿಸಿಕೊಳ್ಳುವುದಕ್ಕೆ ನಮ್ಮಷ್ಟಕ್ಕೆ ನಾವೇ ಸಮರ್ಥರೆಂತಲ್ಲ, ನಮಗಿರುವ ಸಾಮರ್ಥ್ಯವು ದೇವರಿಂದಲೇ ಬಂದದ್ದು. ಆಮೇನ್. ನೋಡಿದ್ರ, ನಮಗ್ ನಮಗಿರುವ ಸಾಮರ್ಥ್ಯವು ದೇವರಿಂದಲೇ ಬಂದದ್ದು, ನಮ್ಮಷ್ಟಕ್ಕೆ ನಾವೇ ಸಮರ್ಥರೆಂತಲ್ಲ. ಇವತ್ತು ನಾವೇನಾಗಿದ್ದೀವೋ ಕ್ರಿಸ್ತನಲ್ಲಿ ಸಮರ್ಥರಾಗಿದ್ದೇವೆ, ನಾವಾಗಿ ನಾವಲ್ಲ. ಇವತ್ತು ಇಲ್ಲಿರುವ ನೀವಾಗಲಿ ನಾನಾಗಲಿ ಹೊಗಳಿಕೊಳ್ಳುವುದಕ್ಕೆ, ಕೊಚ್ಚಿಕೊಳ್ಳುವುದಕ್ಕೆ ಆಸ್ಪದವೇ ಇಲ್ಲ. ಇದು ಯಥಾರ್ಥವಾಗಿರುವುದು. ನಾವು ಹೇಳುತ್ತೇವೆ, ಎಲ್ಲಿದ್ದೆವು, ಇವತ್ತೆಲ್ಲಿದ್ದೇವೆ, ಮುಂದೆ ಎಲ್ಲಿಡುತ್ತಾನೆ ದೇವರು ನಮಗೆ ಗೊತ್ತಿಲ್ಲ, ಅದು ಬೇಕಾಗಿಲ್ಲ. ಆದರೆ ಒಳ್ಳೆಯ ಜಾಗದಲ್ಲಿ ದೇವರಿಡುತ್ತಾರೆ, ಉನ್ನತಿಗೆ ತರುತ್ತಾರೆ, ಕಣ್ಣೀರನ್ನು ಒರೆಸುತ್ತಾರೆ, ಉತ್ತಮವಾದದ್ದನ್ನು ಕೊಡುತ್ತಾರೆ ಎಂದು ನಾವು ನಂಬಬೇಕು. ಇದೇ Devara Vaakya ನಮಗೆ ಕೊಡುವಂತ ನಿರೀಕ್ಷೆಯಾಗಿದೆ. ಅದಕ್ಕೆ ಪೌಲನು ಕೊರಿಂಥದವರಿಗೆ ಹೇಳುತ್ತಾ ಇದ್ದಾನೆ, ನಮ್ಮಿಂದಲೇ ಏನಾದರೂ ಉಂಟಾಯಿತೆಂದು ತೀರ್ಮಾನಿಸಿಕೊಳ್ಳುವುದಕ್ಕೆ ನಮ್ಮಷ್ಟಕ್ಕೆ ನಾವೇ ಸಮರ್ಥರೆಂತಲ್ಲ, ನಮಗಿರುವ ಸಾಮರ್ಥ್ಯವು ದೇವರಿಂದಲೇ ಬಂದದ್ದು. ಹೌದಲ್ವಾ?
ನಾನು ಬಲಹೀನನೇ, ಬಲಹೀನಳೇ, ಆದರೆ ನನ್ನಲ್ಲಿರುವ ಜ್ಞಾನ, ನನ್ನಲ್ಲಿರುವಂಥ ಬಲ, ನಂಬಿಕೆ, ನಿರೀಕ್ಷೆ ಎಂಥದ್ದನ್ನು ಕೂಡ ಧೈರ್ಯವಾಗಿ ಎದುರಿಸಲಿಕ್ಕಾಗುವಂಥದ್ದು ನಾನು ರೂಢಿಸಿಕೊಂಡಿರುವುದಲ್ಲ, ಬದಲಾಗಿ ದೇವರು ಅನುಗ್ರಹಿಸಿದ್ದು. ಆಮೇನ್. ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರಿಯ ದೇವಜನವೇ, ಗೊಲ್ಯಾತನು ದಾವೀದನ ಮುಂದೆ ನಿಂತಾಗ ನಾನು ನಿನ್ನೊಟ್ಟಿಗೆ ಯುದ್ಧ ಮಾಡ್ತಾ ಇದ್ದೀನಿ ಅಂತ ನೆನೆಸಬೇಡ, ನೀನು ನನ್ನ ವಿರುದ್ಧವಾಗಿ ಅಂತ ನೆನೆಸಬೇಡ. ನನ್ನ ಹಿಂದೆ ಇರುವ ಆತನು, ನಾನು ಯಾವಾತನ ಹೆಸರಿನಲ್ಲಿ ಬಂದಿದ್ದೀನೋ ಅವನನ್ನು ನೋಡು, ಅವನ ಮುಂದೆ ನೀನು ಪಿಳ್ಳೆ. ಗೊಲ್ಯಾತನ ಮುಂದೆ ದಾವೀದನು ಸಣ್ಣವನಾಗಿರಬಹುದು, ಚಿಕ್ಕವನಾಗಿರಬಹುದು, ಆದರೆ ದಾವೀದನ ಜೊತೆಯಲ್ಲಿರುವ ದೇವರಿಗೆ ಗೊಲ್ಯಾತನೆಷ್ಟರವನು? ಬಹಳ ಸಣ್ಣವನು. ಇವತ್ತು ಸಮಸ್ಯೆಗಳು ಕೂಡ ಹಾಗೇನೆ. ನಿಮಗೆ ನಿಮ್ಮ ಸಮಸ್ಯೆಗಳು ಬೆಟ್ಟಗಳು, ದೊಡ್ಡವುಗಳು, ಆದರೆ ನಿನ್ನ ದೇವರಿಗೆ ಆ ಬೆಟ್ಟಗಳು ಪರ್ವತಗಳು ಎಲ್ಲವೂ ಏನೂ ಅಲ್ಲ. ಹೌದು ತಾನೇ ನನ್ನ ಪ್ರಿಯ ದೇವಜನವಾದ್ದರಿಂದ ಇವತ್ತು ಅಳುವ ಪ್ರವಾದಿಯಾದಂಥ ಯೆರೆಮೀಯನ ಜೀವಿತದಲ್ಲಿರುವ ಹಾಗೆ ನಮ್ಮ ಜೀವಿತ ಇದ್ದರೆ ದೇವರು ನಿಮಗೂ ನನಗೆ ಹೇಳಿಕೊಡುತ್ತಿರುವಂಥ ವಿಚಾರ ಏನೆಂದರೆ, ಅಂಜಬೇಡ, ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು. ದೇವರು ಈ ತಿಂಗಳು ಮಾತ್ರ ಅಲ್ಲ, ಈ ವರ್ಷ ಮಾತ್ರ ಅಲ್ಲ, ನಮ್ಮ ಜೀವಿತದ ಕಾಲದ ಎಲ್ಲ ದಿವಸಗಳಲ್ಲಿ ಯೆರೆಮೀಯನಿಗೆ ಹೇಳಿದ ಹಾಗೆ, ನಾನು ಬಾಲಕ, ನನ್ನ ಕೈಯಲ್ಲಿ ಆಗಲ್ಲ, ನನಗೆ ಸಾಧ್ಯ ಇಲ್ಲ ಎಂದು ಕುಗ್ಗಬೇಡ. ನೀ ನನ್ನ ಗರ್ಭದಲ್ಲಿರುವಾಗಲೇ ನನಗೆ ಗೊತ್ತು, ನಿನ್ನ ಸಮಸ್ಯೆ ನನಗೆ ಗೊತ್ತು, ನಿನ್ನ ಬಗ್ಗೆ ನನಗೆ ಗೊತ್ತು, ನಾನು ನಿನ್ನ ಜೊತೆ ಇರ್ತೇನೆ. ನಿನ್ನ ಸಾಮರ್ಥ್ಯ ಅಲ್ಲ, ನನ್ನ ಸಾಮರ್ಥ್ಯದಿಂದ ನಿನ್ನನ್ನು ಬಲಪಡಿಸ್ತೇನೆ ಎಂದು ಹೇಳುತ್ತಾ ಇದ್ದಾರೆ. ಸಂತೋಷ ಆಯ್ತಾ? ದೇವರ ಆಶ್ವಾಸನೆಯ ಮಾತುಗಳನ್ನು ಕೇಳಿ ಖುಷಿ ಆಯ್ತಲ್ವಾ? ದೇವರಿಗೆ ಸ್ತೋತ್ರ ಮಾಡೋಣವಾ? ಪ್ರಾರ್ಥನೆ ಮಾಡೋಣ. ತಂದೆ ದೇವರೇ, ಹೌದಪ್ಪ, ನಮ್ಮ ಸಾಮರ್ಥ್ಯ, ಜ್ಞಾನ, ತಿಳುವಳಿಕೆ, ಆಲೋಚನೆ ಏನೂ ಇಲ್ಲಪ್ಪ. ಎಲ್ಲ ನಿನ್ನ ಕೃಪೆಯೇ, ಎಲ್ಲ ನಿನ್ನ ದಯೆಯೇ. ದೇವರೇ, ತಂದೆ ತಾಯಿಗಳು ಕೂಡ ಮಕ್ಕಳು ಹುಟ್ಟಿದ ಮೇಲೇನೆ ನೋಡ್ತಾರೆ, ಬೆಳೆದ ಮೇಲೇನೆ ಗೊತ್ತಾಗ್ತಾರೆ. ಆದರೆ ನಿಮಗೆ ಇನ್ನೂ ನಾವು ಹುಟ್ಟುವುದಕ್ಕಿಂತ ಮುಂಚೆನೆ ನಮ್ಮ ಬಲ ಏನು, ಬಲಹೀನತೆ ಏನು ಗೊತ್ತು. ಈ ಪ್ರಾರ್ಥನೆಯನ್ನು ಕೇಳಿಸಿಕೊಳ್ಳುತ್ತಿರುವ ಈ ಸಹೋದರಿ, ಇವರ ಕುಟುಂಬ, ಸಹೋದರನ ಕುಟುಂಬ, ದೇವರಿಗೆ ಯಾವ ರೀತಿ ಇದೆ ಅಂಜಿಕೆ, ಭಯ, ಆತಂಕ, ಯಾವಾಗಲೂ ಕಣ್ಣೀರು, ವೇದನೆಗಳು ಇರುವುದಾದರೆ, ಸಮಸ್ಯೆಗಳು ದೊಡ್ಡ ದೊಡ್ಡ ಪರ್ವತಗಳು ಲೋಪಾದಿಯಲ್ಲಿರುವಾಗಲೂ ನಮ್ಮ ಹಿಂದೆ ಇರುವ ಆತನು, ನಮ್ಮ ಜೊತೆಯಲ್ಲಿರುವ ಆತನು, ನಿನ್ನ ಸಾಮರ್ಥ್ಯದಿಂದ ನಮಗೆ ಜಯವನ್ನು ಕೊಡುವಾತನು ನೀನಾಗಿರುವುದಕ್ಕಾಗಿ ಸ್ತೋತ್ರ. ಪ್ರತಿದಿನ ನಿಮ್ಮ ವಾಕ್ಯಗಳ ಮೂಲಕವಾಗಿ ನಮ್ಮನ್ನು ಧೈರ್ಯಪಡಿಸಿ, ಬಲಪಡಿಸಿ, ನಮ್ಮನ್ನು ಉದ್ಧರಿಸುತ್ತಿರುವುದಕ್ಕಾಗಿ ಸ್ತೋತ್ರ ಮಾಡ್ತಾ ಇದ್ದೇವೆ. ನೀವೇ ಹೇಳಿದ್ದೀರಪ್ಪ, ಅಂಜಬೇಡ, ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು ಎಂಬುದಾಗಿ. ಆ ಮಾತಿನಂತೆ ದಯಮಾಡಿ ನೀವು ನಮ್ಮನ್ನು ಉದ್ಧರಿಸಿರಿ. ಅಪ್ಪ, ನಾವು ನೋಡುತ್ತೇವೆ ಯೆರೆಮೀಯನ ಜೀವಿತದಲ್ಲಿ ನಂತರದ ಕಾಲಗಳಲ್ಲಿ ಅವನನ್ನು ತೆಗೆದು ದೇವರ ಕೆಸರಿನ ಬಾವಿಗೆ ಹಾಕಿದರು. ಆದರೆ ನೀನು ಅವನನ್ನು ಅಲ್ಲಿಂದ ಎತ್ತಿದಿ, ಅರಸನ ಮುಂದೆ ನಿಲ್ಲಿಸಿದಿ, ಅರಸನು ಅವನನ್ನು ಉನ್ನತಕ್ಕೇರಿಸಿದನು. ಈ ದಿನ ನಮ್ಮ ಲೋಕವು, ನಮ್ಮ ಕಷ್ಟಗಳು ನಮ್ಮನ್ನ ಕೆಸರಿನ ಬಾವಿಯೊಳಗೆ, ನೀರಿಲ್ಲದ ಕೆಸರಲ್ಲಿ ಮಾತ್ರ ಇರುವಂಥ ಬಾವಿಗೆ ಹಾಕುವಾಗಲೂ ಅಲ್ಲಿಂದಲೂ ನೀವು ನಮ್ಮನ್ನು ಮೇಲಕ್ಕೆತ್ತಲಿಕ್ಕೆ ಶಕ್ತರು. ಪ್ರಿಯ ದೇವ್ ಪ್ರಿಯ ದೇವನೇ, ಕರ್ತನೇ, ನಿನ್ನ ಪವಿತ್ರವಾದ ಕರಕ್ಕೆ ಈ ಸಹೋದರ ಸಹೋದರಿಯರನ್ನು ಅವರ ಹಾಗೆ ಸಾಲದಲ್ಲಿ, ರೋಗದಲ್ಲಿ, ಕಷ್ಟದಲ್ಲಿ, ಕುಟುಂಬದ ಪರಿಸ್ಥಿತಿಗಳಲ್ಲಿ ಆ ಬಾವಿಲಿ, ಕೆಸರಿನ ಬಾವಿಯಲ್ಲಿ ಬಿದ್ದ ಹಾಗೆ ಬಿದ್ದಿದ್ದಾರೆ. ದಯಮಾಡಿ ಅಲ್ಲಿಂದ ಮೇಲಕ್ಕೆತ್ತಪ್ಪ. ದೇವರೇ, ಅಂಜಬೇಡ ಎಂದು ಹೇಳುವುದು ಮಾತ್ರ ಅಲ್ಲ, ನೀನೇ ನಮ್ಮನ್ನು ಉದ್ಧರಿಸಬೇಕು. ಈ ದಿನ ವಾಕ್ಯವನ್ನು ಕೇಳಿದಂಥ ನಮ್ಮೆಲ್ಲರಿಗೂ ನೀನೇ ಉದ್ಧಾರ ಉದ್ಧಾರಣೆಯನ್ನು ಕೊಟ್ಟು ಉದ್ಧರಿಸೆಯನ್ನು ಮಾಡಿ ಆರೋಗ್ಯ, ಸಮಾಧಾನ, ಆಶೀರ್ವಾದ, ಎಲ್ಲ ದೈವ ಕೃಪೆಗಳನ್ನು ಕೊಡಬೇಕೆಂದು ನಂಬಿ ಪ್ರಾರ್ಥಿಸಿದವರೆಲ್ಲರಿಗೂ ಅನುಗ್ರಹಿಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.